ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಹಿಂದೂ ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವಂತ ನಾಡ ಹಬ್ಬ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಆ ನವದುರ್ಗಿಯರು. ನಾಡಿನ ಸಮಸ್ತ ರೈತ ಬಾಂಧವರಿಗೆ ಸಕಲ ಇಷ್ಟಾರ್ಥಗಳನ್ನ ಕರುಣಿಸಲಿ, ಎಲ್ಲರಿಗೂ ಆಯುರಾರೋಗ್ಯವನ್ನ ಕಾಪಾಡಲಿ ಅಂತ ಭೀಷ್ಮ ನ್ಯೂಸ್ ಚಾನೆಲ್ ಇಂದ ಎಲ್ಲರಿಗೂ ಆಯುರಾರೋಗ್ಯ ಕರುಣಿಸಲಿ ಅಂತ ನಾವು ಪ್ರಾರ್ಥಿಸುತ್ತಾ, ಇವತ್ತು ನವದುರ್ಗಿಯರು ಎಂಬ ಒಂದು ಏನು ವಿಶೇಷತೆ ಐತೆ. ನವ ಅಂದ್ರೆ 9 ಏನ್ ಗ್ರಹಗಳ ಇದನ್ನ ಹೇಳ್ತೀವಿ, ನವಶಕ್ತಿಗಳನ್ನ ನಾವೇನ್ ಹೇಳ್ತೀವಿ, ನವದುರ್ಗಿಯರನ್ನ ನಾವೇನ್ ಹೇಳ್ತೀವಿ, ಇದರ ಬಗ್ಗೆ ನಾನೊಂದು ಕೆಲವೊಂದು ಅಂಶಗಳನ್ನ ನಮ್ಮ ಪೂರ್ವಜರು ನಮಗೆ ಬಳುವಳಿಯಾಗಿ ನೀಡಿದಂತ ಕೆಲವೊಂದು ಪದಗಳನ್ನ ನಾವು ಹೇಳಲು ಇಷ್ಟಪಡ್ತಾ ಇದ್ದೀನಿ. ನವ ಅಂದ್ರೆ 9, 9 ದುರ್ಗಿಯರು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ 9 ರಂಧ್ರಗಳೇನಿದಾವೆ, 9 ನಿಧಿಗಳೇನಿದಾವೆ, ಇವು ಕಣ್ಣುಗಳು, ಮೂಗು, ಬಾಯಿ, ಇವು ಕಿವಿ, ಇವುಗಳು ಗಾಳಿ, ಹಾಗೆ ಇನ್ನು ಕೆಲವೊಂದು ಇನ್ನು 9 ಗ್ರಹಗಳು ಏನ್ ನವ ನಿಧಿಗಳಂತೇಳಿ ನಮ್ಗಿದಾವೆ, ಮನುಷ್ಯನಲ್ಲಿರ್ತಕ್ಕಂಥ ನವ ಪಂಚೇಂದ್ರಿಯಗಳೇನಿದಾವಲ್ಲ ಅವು ವರ್ಷದ 365 ದಿನಲು ಗಾಳಿ, ಬಿಸಿಲು, ಮಳೆ, ಶಬ್ದ ಎಲ್ಲವನ್ನ ಬದಿಗಟ್ಟಿ ಎಲ್ಲಾ ಶಬ್ದಗಳಿಂದ, ಎಲ್ಲಾ ಗಾಳಿ, ಧೂಳು, ಕೀಟಗಳಿಂದ ಎಲ್ಲವನ್ನ ನಮ್ಮನ್ನ ರಕ್ಷಿಸಿದವೆ, ನಮ್ಮನ್ನ ಕಾಪಾಡಿದವೆ. ಈ ಒಂದು ಎಲ್ಲಾ ರೀತಿಯಿಂದಲೂ ದುರ್ಗಿಯರು ಅಂದ್ರೆ ಎಲ್ಲಾ ವಿಧಗಳಿಂದಲೂ ಒಂದೊಂದು ಆಯುಧಗಳಂತೆ ಈ ಕಣ್ಣುಗಳು ಒಂದೊಂದು ಆಯುಧಗಳಾಗಿ ಹೋರಾಡಿ ನಮ್ಮನ್ನ ರಕ್ಷಿಸಿದವೆ. ಎಲ್ಲವನ್ನ ಧೂಳು, ಗಾಳಿ, ಮಳೆ ಎಲ್ಲವನ್ನ ಸಹಿಸಿಕೊಂಡು ನಮ್ಮನ್ನ ಕಾಪಾಡಿದವೆ. ಈ ರಪ್ಪೆಗಳು, ಕಣ್ಣುಗಳು ನಮ್ಮನ್ನ ಜಗತ್ತನ್ನ ತೋರಿಸಿದವೆ. ಕಿವಿಗಳು ಎಲ್ಲವನ್ನ ಆಲಿಸುವಂತ ಕೆಲಸವನ್ನ ಮಾಡಿದವೆ. ಒಳ್ಳೆಯ ಗಾಳಿಯನ್ನ ಕೊಡಿಸುವಂತ ಕೆಲಸವನ್ನ, ಶುದ್ಧ ಗಾಳಿಯನ್ನ ನಮ್ಮ ದೇಹದೊಳಗೆ ಕೊಡಿಸಿ ಶುದ್ಧ ಆಹಾರವನ್ನ ತಿನ್ನಿಸುವಂತೆ ಮಾಡಿದವೆ. ನಮ್ಮನ್ನ, ನಮ್ಮ ಇಂದ್ರಿಯಗಳು ನಮ್ಮ ಪೂರ್ವಜರು ಕೊಟ್ಟಂತ ಏನು ಅರ್ಥ ಏನಿದೆ, ನವದುರ್ಗಿಯರು ಅಂದ್ರೆ 9 ರಂಧ್ರಗಳು ನಮಗೆ ಏನು ಕೆಲಸವನ್ನ ಮಾಡ್ತದವೆ, ಇವೇ ನವದುರ್ಗಿಯರು. ಒಂದು ರೀತಿಯಲ್ಲಿ ನಾವು ಹೇಳೋದಾದ್ರೆ ಮೂಡಣ, ಪಡುವಣ, ಟೆಂಕಣ, ಬಡಗಣ ಅಂತ ಏನ್ ನಾವು ಕರಿತೀವಿ, ನಮ್ಮ ಪೂರ್ವಜರು ಕರೆದಿದ್ದಾರೆ. ಅಂದ್ರೆ 4 ದಿಕ್ಕುಗಳು, 4 ಇವುಗಳನ್ನು ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ ಅನ್ನೋ ಏನು ದಿಕ್ಕುಗಳನ್ನ ತೋರಿಸಿದ್ದಾರೆ. ಇವುಗಳಲ್ದಲೆ ಈ 9ಗಳು ಅಂದ್ರೆ ನಮ್ಮನ್ನ ಎಲ್ಲಾ ರೀತಿಯಿಂದಲೂ ಪ್ರೊಟೆಕ್ಟ್ ಅನ್ನ ಮಾಡ್ತಾ ಇದ್ದಾವೆ. ಇವುಗಳನ್ನ ನವಗ್ರಹಗಳಿಗೆ ಹೋಲಿಸ್ತಿದೀವಿ. ನವ ಅಂದ್ರೆ ನಾವೇ, 9 ಅಂದ್ರೆ ನಮ್ಮಲ್ಲೇ ಇದ್ದಾವೆ. ಇವೇ ನವಗ್ರಹಗಳು, ಇವೇ ನವಶಕ್ತಿಗಳು. ಇದನ್ನೇ ನವದುರ್ಗಿಯರೆಂದು ನಾವು ಪೂಜಿಸ್ತಿದ್ದೇವೆ. ಹಾಗೆ ನಾಡಿನ ಸಮಸ್ತ ಜನತೆಗೆ ನವದುರ್ಗಿಯರು ನಾವೇನು ಆರಾಧ್ಯ ದೈವಗಳು ಎಂದು ನಾವೇ ಪೂಜಿಸ್ತಕ್ಕಂಥ ಹಿಂದೂ ಧರ್ಮದಲ್ಲಿ ಹಾಗೆ ಎಲ್ಲ ಧರ್ಮದಲ್ಲೂ ತಮ್ಮದೇ ಆದ ಒಂದು ವೈಶಿಷ್ಟ್ಯತೆಯ ರೀತಿಯಲ್ಲಿ ಈ ಒಂದು ನಾಡಿನಲ್ಲಿ ಸಂಭ್ರಮವನ್ನ ನೀಡಿದಂಥ ಹಿಂದಿನ ನಮ್ಮ ಪೂರ್ವಜರು ನಮಗೆ ಬಳುವಳಿಯಾಗಿ ನೀಡಿದಂಥ ಎಲ್ಲ ಹಬ್ಬ ಹರಿದಿನಗಳಿಗೂ ಒಂದೊಂದು ಕಾರಣಗಳನ್ನ ನೀಡುತ್ತಾ ಬಂದಿದ್ದಾರೆ. ಆ ಕಾರಣಗಳನ್ನ ಅರಿಯುವ ಶಕ್ತಿ ನಮಗಿಲ್ಲ ಅಷ್ಟೇನೆ. ನಮ್ಮ ಪೂರ್ವಜರು ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲೂ ಅದರದೇ ಆದ ಶೈಲಿಯನ್ನ, ಅದರದೇ ಆದ ಒಂದು ಮಹತ್ವವನ್ನ ಈ ಜಗತ್ತಿಗೆ ಕೊಟ್ಟಿದ್ದಾರೆ. ಆ ಮಹತ್ವವನ್ನ ಅರಿಯದೆ ನಾವು ನಮ್ಮದೇ ಆದ ಶೈಲಿಯಲ್ಲಿ ನಾವು ಅದನ್ನ ವರ್ಣಿಸಲು ಹೋಗ್ತಾ ಇದ್ದೀವಿ. ಅದು ಅದರದ್ದೇ ಆದ ವರ್ಣಗಳನ್ನು ಬಹಳ ಇದ್ದಾವೆ. ಹಾಗೆ ನಮ್ಮ ನಾಡಿನ ಸಮಸ್ತ ಜನತೆಗೆ ನನ್ನ ಆ ಭೀಷ್ಮ ನ್ಯೂಸ್ ಚಾನೆಲ್ನ ಎಲ್ಲ ರಿಪೋರ್ಟರ್ಗಳು ಹಾಗೂ ಎಲ್ಲ ವರ್ಗದ ಜನರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿಜಯದಶಮಿಯ ನಾಡ ಹಬ್ಬ ದಸರಾ ಹಬ್ಬದ ವಿಶ್ವ ವಿಖ್ಯಾತಿ ದಸರಾ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಿದ್ದೀವಿ.